ಹದಿನೈದು ವರ್ಷಗಳ ನಂತರ ಪ್ರೀತಮ್ ವೇಡ್ಸ್ ಪ್ರೀತಿ ಮದುವೆ ಸಮಾರಂಭ. ಪ್ರೀತು ಮತ್ತು ಪ್ರೀತಿಗೆ ಮದುವೆ ಆಗುತ್ತೆ. ಮದುವೆ ನಂತರ ಪ್ರೀತು ಫುಲ್ ಡಲ್ ಆಗಿಬಿಡ್ತಾನೆ. ಪ್ರೀತಿ ಹತ್ತಿರ ಮಾತೆ ಆಡ್ತಿರಲ್ಲ. ಪ್ರೀತಿ ತಂದು ಕೊಟ್ಟ ಊಟ ಹಣ್ಣು ಏನು ತಿಂತ ಇರಲ್ಲ. ಪ್ರೀತು ರಾತ್ರಿ ಇಡೀ ನಿದ್ದೆನೆ ಮಾಡ್ತಿರಲ್ಲ. ಇದನ್ನೆಲ್ಲ ಪ್ರೀತಿ ಗಮನಿಸುತ್ತಾ ಇರ್ತಾಳೆ. ಒಂದು ದಿನ ಪ್ರೀತು ಒಬ್ಬನೇ ಬಾಲ್ಕನಿಯಲ್ಲಿ ನಿಂತು ಕಣ್ಣೀರಾಗ್ತಿರ್ತಾನೆ. ಪ್ರೀತುನ ಭೇಟಿ ಮಾಡೋಕೆ ಬಂದಿದ್ದ ಫೋಟೋ ಕೆಲಸದವನು ಅದನ್ನ ನೋಡ್ತಾನೆ. ಅವನ ಹೆಸರು ದೇವದಾಸ್. ಆಗ ದೇವದಾಸ್ ಕೇಳ್ತಾನೆ ಗಾಬರಿಯಿಂದ, ಸರ್ ಸರ್ ಯಾಕೆ ಅಳ್ತಿದ್ದೀರಾ ಸರ್, ಏನಾಯ್ತು? ನಾನು ನಿಮ್ಮನ್ನ ಈ ಪರಿಸ್ಥಿತಿಯಲ್ಲಿ ಯಾವತ್ತೂ ನೋಡೇ ಇಲ್ಲ, ಯಾಕೆ ಏನಾಯ್ತು ದಯವಿಟ್ಟು ಹೇಳಿ ಅಂತಾನೆ. ಈಗ ಪ್ರೀತು ಹೇಳ್ತಾನೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಅವನ ಜೀವನ ಏನಾಗಿತ್ತು ಅಂತ ಒಂದು ಕ್ಷಣ ರಿವೈಂಡ್ ಮಾಡ್ಕೊಳ್ತಾನೆ. ಹತ್ತನೇ ತರಗತಿಗೆ ತನ್ನ ವಿದ್ಯಾಭ್ಯಾಸಕ್ಕೆ ವಿರಾಮ ಇಟ್ಟ ಪ್ರೀತು ಬೇರೆ ಲೋಕದ ಕಡೆಗೆ ಹೆಜ್ಜೆ ಇಡ್ತಾನೆ. ಇದೇ ಇವನ ಜೀವನದಲ್ಲಿ ಒಂದು ದೊಡ್ಡ ಅವಿಭಾಜ್ಯ ಅಂಗವಾಗಿ ಹೊರಹೊಮ್ಮುತ್ತೆ. ಅದೇ ಫೋಟೋಗ್ರಾಫರ್. ಫೋಟೋಗ್ರಫಿ ಕಲಿಯಲು ಒಂದು ದೊಡ್ಡ ಸಂಸ್ಥೆಗೆ ಸೇರಿಕೊಂಡ ಪ್ರೀತು ಆ ಕಲೆಯನ್ನು ಚೆನ್ನಾಗಿ ಅರಿತು ಕಲಿತು ನಿಪುಣನಾದ. ಕೊನೆಗೆ ತಾನೇ ಒಂದು ಫೋಟೋಗ್ರಫಿ ಸ್ಟುಡಿಯೋವನ್ನು ಹುಟ್ಟುಹಾಕಿ ಹೆಸರು ಮಾಡಿದ. ಆ ಫೋಟೋಗ್ರಫಿ ಸ್ಟುಡಿಯೋಗೆ ನೈನ್ಟೀನ್ ಲವ್ ಸ್ಟುಡಿಯೋ ಎಂಬ ಹೆಸರಿಟ್ಟ. ಫೋಟೋಗ್ರಫಿ ಚಿತ್ರಣ ಮಾಡಲು ಹಾಸನದ ಸಕಲೇಶಪುರ ತಾಲೂಕಿನಲ್ಲಿರುವ ಮಂಜರಾಬಾದ್ ಕೋಟೆಗೆ ಹೋಗಿದ್ದ ಪ್ರೀತು ಫೋಟೋ ಕ್ಲಿಪ್ಸ್ ಕ್ಲಿಕ್ಕಿಸುವ ವೇಳೆ ಅವನ ಕ್ಯಾಮೆರಾಕ್ಕೆ ಅಡ್ಡಲಾಗಿ ಚಂದುಳ್ಳಿ ಚೆಲುವೆಯಂತಿರುವ ಕನ್ಯೆ ಸೆರೆ ಹಿಡಿಯುತ್ತಾಳೆ. ಅವಳ ಹೆಸರು ಚಿನ್ನು. ತಟ್ಟನೆ ಅವಳ ರೂಪಕ್ಕೆ ಮೋಹಗೊಂಡು ತಟಸ್ಥನಾಗುತ್ತಾನೆ ಪ್ರೀತು. ಅದೇನೋ ಅಂತಾರಲ್ಲ, ಮತ್ತೆ ಪ್ರೀತುಗೆ ಲವ್ ಅಟ್ ಫಸ್ಟ್ ಸೈಟ್ ಆಗುತ್ತೆ. ಸೆರೆ ಹಿಡಿದ ಕನ್ಯೆ ಪ್ರೀತು ಬಳಿ ಬಂದು, ಎಕ್ಸ್ಕ್ಯೂಸ್ ಮೀ ಸರ್, ನನ್ನ ಕೆಲವೊಂದು ಫೋಟೋಸ್ಗಳನ್ನು ತೆಗೆದುಕೊಡಿ ಪ್ಲೀಸ್ ಎಂದು ರಿಕ್ವೆಸ್ಟ್ ಮಾಡ್ತಾಳೆ. ಅವಳ ರಿಕ್ವೆಸ್ಟ್ಗೆ ಬೆಣ್ಣೆಯಂತೆ ಜಾರಿದ ಪ್ರೀತು ಓಕೆ ಅಂತ ಹೇಳ್ತಾನೆ. ಅಮೋಘವಾಗಿ ಆಕರ್ಷಕವಾಗಿ ಪ್ರೀತು ತೆಗೆದ ಫೋಟೋಗಳಿಗೆ ಚಿನ್ನು ಆಕರ್ಷಿತಳಾಗುತ್ತಾಳೆ. Wow, what a beautiful pictures, ಎಷ್ಟೊಂದು ಚೆನ್ನಾಗಿ ತೆಗೆದಿದ್ದೀರಿ ಸರ್, ನಿಮಗೆ ಫೋಟೋಗ್ರಾಫರ್ ಫೀಲ್ಡಲ್ಲಿ ಖಂಡಿತ ಗೆಲುವು ಸಿಗುತ್ತೆ, ಇದನ್ನೇ ಮುಂದುವರಿಸಿ ಅಂತ ಹೇಳಿ thank you ಎಂದು ಹೇಳಿ ಹೊರಟು ಹೋಗ್ತಾಳೆ. ಈ ಘಟನೆ ಆದ ಕೆಲವು ವಾರಗಳ ನಂತರ ಒಂದು ದಿನ ಸೋಮವಾರ ಶಿವನ ಧ್ಯಾನದಲ್ಲಿ ಮಗ್ನನಾಗಿ ಪೂಜೆ ಮುಗಿಸಿದ ಪ್ರೀತು ನೈನ್ಟೀನ್ ಲವ್ ಸ್ಟುಡಿಯೋಗೆ ಬರ್ತಾನೆ. ಅಲ್ಲಿಯೂ ಸಹ ಕ್ಯಾಮರಾಗಳಿಗೆ ದೇವರ ಫೋಟೋಗಳಿಗೆ ಪೂಜೆ ಮಾಡ್ತಾನೆ. ನಂತರ ಕುರ್ಚಿಯಲ್ಲಿ ಆಸೀನನಾಗಬೇಕು ಎಂದು ಕುರ್ಚಿಯನ್ನು ತೆಗೆದುಕೊಳ್ತಾನೆ. ಅಷ್ಟರಲ್ಲಿ ಇಬ್ಬರು ದಂಪತಿಗಳು ಬರ್ತಾರೆ. ಸರ್ ನಮಸ್ತೆ, ನನ್ನ ಹೆಸರು ಪುಟ್ಟರಾಜು, ಇವಳು ನನ್ನ ಹೆಂಡತಿ ಶಶಿಕಲಾ. ನಮಗೆ ನಿಮ್ಮಿಂದ ಒಂದು ಪ್ರಾಜೆಕ್ಟ್ ಮಾಡಿಕೊಡ್ಬೇಕಿತ್ತು ಎಂದು ಮಾತನ್ನು ಮುಂದುವರಿಸುತ್ತಿರುವಾಗಲೇ, ಪ್ರಾಜೆಕ್ಟ್? ನಾನು ಸದಾಕಾಲ ಸಿದ್ಧನಿದ್ದೇನೆ, ನಿಮಗೆ ನನ್ನಿಂದ ಏನು ಕೆಲಸವಾಗಬೇಕಿತ್ತು ಹೇಳಿ ಸರ್ ಮೇಡಮ್ ಎಂದು ಪ್ರೀತು ವಿನಮ್ರತೆಯಿಂದ ಕೇಳ್ತಾನೆ. ಆಗ ಆ ದಂಪತಿಗಳು, ನೋಡಪ್ಪ ಪ್ರೀತು, ಇದೇ ಶುಕ್ರವಾರ ನಾವು ಪ್ರವಾಸ ಹೊರಟಿದ್ದೇವೆ. ನೀನು ನಾವು ಪ್ರವಾಸದಲ್ಲಿ ತೆರಳುವ ಪ್ರತಿಯೊಂದು ತಾಣಗಳ ಸುಂದರವಾದ ಚಿತ್ರಣಗಳನ್ನು ಚಿತ್ರಿಸಿಕೊಡಬೇಕು.
ಅವು ಹೇಗಿರ್ಬೇಕಂದ್ರೆ ಶಾಶ್ವತವಾಗಿ ಮನದ ಪಟಲದಲ್ಲಿ ಅಚ್ಚು ಉಳಿಯಬೇಕು, ಹಾಗೆ ಶೂಟ್ ಮಾಡಿಕೊಡಪ್ಪ. ನಿನ್ನ ಬಗ್ಗೆ ಕೇಳಿದ್ದೇವೆ, ನಮ್ಮ ಸ್ನೇಹಿತರು ನಿನ್ನ ಹತ್ತಿರ ತೆರಳಿ ಎಂದು ಹೇಳಿ ಕಳಿಸಿದ್ದಾರೆ ಎಂದು ದಂಪತಿಗಳು ಬಹಳ ಪ್ರೀತಿಯಿಂದ ತುಂಬ ಮೃದುವಾಗಿ ಕೇಳಿಕೊಂಡರು. ಆಗ ಪ್ರೀತು ಬಹಳ ಸಂತೋಷದಿಂದ ಆನಂದಭರಿತವಾಗಿ, ಇದು ನನ್ನ ಕರ್ತವ್ಯವಾಗಿದೆ, ನಾನು ನನ್ನ ಕೆಲಸವನ್ನು ಬಹಳ ಶ್ರದ್ಧೆಯಿಂದ ಬಹಳ ಭಕ್ತಿಪೂರ್ವಕವಾಗಿ ದೇವರ ಕೆಲಸವೆಂದು ಭಾವಿಸಿ ನನ್ನ ಎಲ್ಲ ಅಚ್ಚುಕಟ್ಟಾದ ಶ್ರಮವನ್ನು ಹಾಕಿ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಪ್ರವಾಸ ಚಿತ್ರಗಳನ್ನು ಶೂಟ್ ಮಾಡಿಕೊಡ್ತೀನಿ ಸರ್, ಮೇಡಮ್, ನನ್ನನ್ನು ನಂಬಿ ನೀವು ಎಂದು ತುಂಬ ಮನೋಬಲದಿಂದ ನುಡಿದನು. ಪ್ರೀತುನ ಮಾತುಗಳನ್ನು ಆಲಿಸಿ ಆ ದಂಪತಿಗಳಿಗೆ ಮನದಲ್ಲಿ ಹರ್ಷೋದ್ಗಾರ ಉಕ್ಕಿತು. ಆಗ ದಂಪತಿಗಳು, ನಾವಿನ್ನು ಹೊರಡುತ್ತೇವೆ ಪ್ರೀತು, ದಿನವನ್ನು ಸರಿಯಾಗಿ ನೆನಪಿಟ್ಟುಕೋ ಎಂದು ಬಹಳ ತಮಾಷೆಯಾಗಿ ನುಡಿಯುತ್ತಾ ಹೊರಟು ಹೋದರು. ಸೋಮವಾರ ಮುಗಿದು ಇವತ್ತು ಶುಕ್ರವಾರ. ಪ್ರವಾಸಕ್ಕೆ ತೆರಳುವ ಸಮಯ ಬಂದೇ ಬಿಡ್ತು. ಪುಟ್ಟರಾಜು ಮತ್ತು ಶಶಿಕಲಾ ಟಿಟಿ ಟೆಂಪೋ ಟ್ರಾವೆಲರ್ ಗಾಡಿಯನ್ನು ಬಾಡಿಗೆಗೆ ತೆಗೆದುಕೊಂಡು ಕುಟುಂಬ ಸಮೇತರಾಗಿ ನೈನ್ಟೀನ್ ಲವ್ ಸ್ಟುಡಿಯೋ ಹತ್ರ ಬರ್ತಾರೆ. ಪ್ರೀತು, ಎಲ್ಲ ಕ್ಯಾಮರಾದ ವಸ್ತುಗಳನ್ನು ಸರಿಯಾಗಿ ತಪ್ಪದೆ ತೆಗೆದುಕೋ, ಯಾವುದಾದರೂ ಒಂದು ವಸ್ತು ಮರೆತು ಹೋದರೆ ತೆಗೆದುಕೊಂಡು ಬರಲು ನಾವು ಹತ್ತಿರವಿರಲ್ಲ ಎಂದು ಜವಾಬ್ದಾರಿ ಮಾತುಗಳನ್ನು ನುಡಿದರು. ಆಗ ಪ್ರೀತು, ಇಲ್ಲ ಸರ್, ಎಲ್ಲ ವಸ್ತುಗಳನ್ನು ಆಲ್ರೆಡಿ ಪ್ಯಾಕ್ ಮಾಡಿಕೊಂಡಿದ್ದೇನೆ, ತೆಗೆದುಕೊಂಡಿದ್ದೇನೆ, ನಡೆಯಿರಿ ಹೋಗೋಣ ಎಂದನು. ಪ್ರೀತು ಮತ್ತು ಅವನ ಫೋಟೋ ಸಹಾಯಕ ದೇವದಾಸ್ ಜೊತೆಗೂಡಿ ಪ್ರವಾಸ ಟೆಂಪೋವನ್ನು ಏರಿ ತಮ್ಮ ಆಸನಗಳಲ್ಲಿ ಕುಳಿತು ರೈಟ್ ರೈಟ್ ಎಂದು ಕೂಗಿದರು. ಆಗ ಟೆಂಪೋ ಡ್ರೈವರ್ ಗಾಡಿಯನ್ನು ಸ್ಟಾರ್ಟ್ ಮಾಡಿ ಸ್ವಲ್ಪ ನಿಧಾನವಾಗಿ ಮೂವ್ ಮಾಡಿದನು. ತಕ್ಷಣ ಗಾಬರಿಯಿಂದ ಪುಟ್ಟರಾಜು ಮತ್ತು ಶಶಿಕಲಾ ಮತ್ತು ಅವರ ಕುಟುಂಬ ಸಮೇತರಾಗಿ ಎಲ್ಲರೂ ನಿಲ್ಲಿಸಿ ನಿಲ್ಲಿಸಿ ಎಂದು ಜೋರಾಗಿ ಕೂಗಿದರು. ಗಾಡಿ ನಿಂತಿತು. ಯಾಕೆ, ಏನಾಯಿತು ಎಂದು ಗಾಡಿ ಡ್ರೈವರ್ ಮತ್ತು ಪ್ರೀತು, ದೇವದಾಸ್ ಎಲ್ಲರೂ ವಿಚಾರಿಸಿದರು. ಆಗ ಪುಟ್ಟರಾಜು ಹೇಳ್ತಾನೆ, ನಮ್ಮ ಫ್ಯಾಮಿಲಿಯಿಂದ ಇನ್ನೊಬ್ಬರು ಬಂದಿಲ್ಲ, ಮಿಸ್ ಆಗಿದ್ದಾರೆ, ದಯವಿಟ್ಟು ಗಾಡಿ ನಿಲ್ಲಿಸಿ ಎಂದು ಹೇಳ್ತಾನೆ. ಆಗ ಶಶಿಕಲಾ, ಈ ಹುಚ್ಚು ಹುಡುಗಿ ಇನ್ನು ಯಾಕೆ ಬಂದಿಲ್ಲ ಅಂತ ಫೋನ್ ತಗೊಂಡು ಕಾಲ್ ಮಾಡೋಕ್ಕೆ ಹೋಗ್ತಾಳೆ. ಅಷ್ಟರೊಳಗೆ ಆ ಹುಡುಗಿನೇ ಬಂದು ಟೆಂಪೋ ಹತ್ತುತ್ತಾಳೆ. ಟೆಂಪೋ ಹೊರಡುತ್ತೆ. ಬೇರೆ ಕಡೆ ಯಾವುದೋ ಗಮನದಲ್ಲಿದ್ದ ಪ್ರೀತು ತಕ್ಷಣ ಆಗ ತಾನೇ ಟೆಂಪೋ ಹತ್ತಿದ ಹುಡುಗಿ ಕಡೆ ನೋಡ್ತಾನೆ. ಒಂದು ಕ್ಷಣ ಎದೆ ಜಲ್ಲೆಂದು ಬಿಡುತ್ತೆ. ಹಾಗಾದ್ರೆ ಪ್ರೀತುನ ಎದೆ ಯಾಕೆ ಜಲ್ಲಂತು? ಆ ಹುಡುಗಿನ ನೋಡಿ ಪ್ರೀತು ಒಂದು ಕ್ಷಣ ದಂಗಾಗಿದ್ದೆ ಏಕೆ? ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನು ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ಎಪಿಸೋಡ್ಗಾಗಿ ಕಾಯ್ತಾ ಇರಿ. ಧನ್ಯವಾದಗಳು.